ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ J B M kitchen ಫುಡ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರುವಂಥ ರೆಸಿಪಿ ಚಿಕನ್ ಫ್ರೈ, ತುಂಬ ಬೇಗ ಆಗುವಂಥ ರೆಸಿಪಿ. ನೋಡಿ, ಚಿಕನ್ ಒಂದು ಬೌಲಲ್ಲಿ ಕಾಲು ಕೆ ಜಿ ಇಟ್ಕೊಂಡಿದ್ದೀನಿ, ನಾಲ್ಕು ಟೊಮೊಟೊ, ಎರಡು ಈರುಳ್ಳಿ ಚಿಕ್ಕ ಗಾತ್ರದ್ದು ಕುಯ್ದು ಇಟ್ಕೊಂಡಿರೋವಂಥದ್ದು. ಈಗ ಸ್ಟವ್ ಮೇಲೆ ನಾವು ಒಂದು ಪಾತ್ರೆನ ಇಟ್ಕೊಂಡು ಸ್ವಲ್ಪ ಎಣ್ಣೆನ ನಾವು ಹಾಕೊಳ್ಳೋಣ. ಯಾಕಂದರೆ ಚಿಕನ್ ಸ್ವಲ್ಪ ಇದೆ, ಕಾಲು ಕೆ ಜಿ ಅಷ್ಟಿದೆ, ಹಾಗಾಗಿ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಒಬ್ಬರಿಗೆ ಅಥವಾ ಇಬ್ಬರಿಗೆ ಮುನ್ನೂರು ಗ್ರಾಮ್ ನಾನ್ನೂರು ಗ್ರಾಮ್ ಸಾಕಲ್ವಾ? ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಚಿಕನಲ್ಲಿ ಇದನ್ನು ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಣ್ಣೆ ತುಂಬಾ ಕಾದಿದೆ, ಈ ರೀತಿ ಕಾದಿರಬೇಕು. ಇವಾಗ ಈರುಳ್ಳಿನ ಹಾಕೋತಾ ಇದ್ದೀವಿ. ಈಗ ಈರುಳ್ಳಿನ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರೋ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಈಗ ಈರುಳ್ಳಿ ಫ್ರೈ ಆಗಿದೆ ನೋಡಿ. ಚಿಕನ್ನ ನಾವು ಹಾಕ್ಕೊಂಬೇಡೋಣ. ನೀಟಾಗಿ ತೊಳೆದು ಉಪ್ಪು ಒಂದು ಸ್ವಲ್ಪ ಅರಿಶಿನ ಹಾಕಿಟ್ಟಿದ್ವಿ, ಅದನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ ನೋಡಿ. ಈರುಳ್ಳಿ ಚಿಕನ್ ಜೊತೆ ಕ್ಲೀನಾಗಿ ಮಿಕ್ಸ್ ಆಗಲಿ. ಒಂದು ಐದು ನಿಮಿಷ ಕ್ಲೀನಾಗಿ ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಇಲ್ಲಿ ನಾನು ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಅಚ್ಚು ಖಾರದ ಪುಡಿನ ಹಾಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕೊಳ್ಳಿ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಉಪ್ಪು, ಅರಿಶಿನ, ಖಾರದ ಪುಡಿ ಚಿಕನ್ಗೆ ಚಿಕನ್ ಕ್ಲೀನಾಗಿ ಎಣ್ಣೆಯಲ್ಲಿ ಫ್ರೈ ಆಗೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ಹಾಗಾಗಿ ಎಣ್ಣೆಯಲ್ಲೇ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ನಾವು ಫ್ರೈ ಮಾಡಿ ಇಟ್ಕೊಂಡ್ಬಿಡೋಣ. ಈಗ ಹಸಿ ಶುಂಠಿ ಬೆಳ್ಳುಳ್ಳಿನ ನಾವು ಪೇಸ್ಟನ್ನು ಸ್ವಲ್ಪ ಸೇರಿಸ್ಬೇಕು. ಒಂದು ಸ್ಪೂನಷ್ಟಾದರೆ ಸಾಕು, ಚಿಕ್ಕ ಸ್ಪೂನಲ್ಲಿ.
ತಟ್ಟೆನ ಕ್ಲೋಸ್ ಮಾಡಿ ಒಂದು ಐದು ಹತ್ತು ನಿಮಿಷ ಬಿಟ್ಬಿಡೋಣ. ಐದತ್ತು ನಿಮಿಷ ಆದಮೇಲೆ ಈ ರೀತಿ ಚಿಕನ್ ನೀಟಾಗಿ ಉಪ್ಪು ಖಾರದಲ್ಲಿ ಫ್ರೈ ಆಗಿರುತ್ತೆ. ಟೊಮೊಟೊ ಪ್ಯೂರಿನ ಮಾಡ್ಕೊಂಡಿದ್ವಲ್ಲ, ಒಂದು ನಾಲ್ಕು ಟೊಮೊಟೊನ ರುಬ್ಬಿಟ್ಕೊಂಡಿರೋ ಅಂಥದ್ದನ್ನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ ನೋಡಿ. ಈಗ ಹಸಿ ವಾಸನೆ ಹೋಗೋ ತನಕನೂ ತಟ್ಟೆ ಮುಚ್ಚಿ ಒಂದು ಐದು ನಿಮಿಷ ಆದಮೇಲೆ ನಾವು ತಟ್ಟೆನ ತೆಗಿಯೋಣ. ನೋಡಿ, ಕುದಿ ಬರ್ತಾ ಇದೆ. ಈ ಸಮಯದಲ್ಲಿ ಒಂದಿಷ್ಟು ಲಿಂಬೆಹಣ್ಣ ಹಾಕ್ಕೊಳ್ಳೋಣ. ಅರ್ಧ ಗಾತ್ರದ ಲಿಂಬೆಹಣ್ಣು ತೊಗೊಂಡಿದ್ದೀನಿ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಹೊತ್ತು ತಟ್ಟೆ ಮುಚ್ಚಾದಮೇಲೆ ನೋಡಿದಾಗ ಈ ರೀತಿ ನೋಡಿ ಕುದಿ ಬರ್ತಾ ಇದೆ. ಚಿಕನ್ ಆಲ್ರೆಡಿ ಬೆಂದಿದೆ. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಇಲ್ಲಿ ಹಾಕೊಳ್ಳೋಣ, ಟೇಸ್ಟಿಗೋಸ್ಕರ ಚೆನ್ನಾಗಿರುತ್ತೆ. ಆ ತಟ್ಟೆ ಅಂಟ್ಕೊಂಡ್ಬಿಟ್ಟಿದೆ ತುಂಬಾ ಗಟ್ಟಿಗೆ, ಹಾಗಾಗಿ ನೋಡಿ ಇವಾಗ ತೆಗೆದು ನೋಡಿದಾಗ ಈ ರೀತಿ ಚಿಕನ್ ಫ್ರೈ ನೀಟಾಗಿ ಆಗಿತ್ತು. ನೋಡಿ ಎಷ್ಟು ಈಸಿಯಾಗಿ ಮಾಡಿರುವಂಥ ರೆಸಿಪಿ ಇವತ್ತು ಬೇಗನೆ ಆಗೋಯ್ತು. ಈ ರೀತಿ ನೀವು ಮಾಡ್ಕೊಳ್ಳಿ, ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು ನೋಡಿ. ಇದನ್ನು ನಾವು ಸರ್ವ್ ಮಾಡ್ಕೊಳ್ಳೋಣ. ಬಿಸಿ ಬಿಸಿ ಚಿಕನ್ ಫ್ರೈ ರೆಡಿಯಾಗಿದೆ ನೋಡಿ. ಇದೇ ರೀತಿ ಹೆಚ್ಚೆಚ್ಚು ವಿಡಿಯೋಗಳನ್ನ ಹಾಕ್ತಾ ಇರ್ತೀವಿ ನಾವು, ನೀವು ನೋಡ್ತಾ ಇರಿ. ನಿಮ್ಮ ಪ್ರೋತ್ಸಾಹ ಸಹಕಾರದಿಂದಲೇ ಇವತ್ತು J B M kitchen food ಐನೂರು ಸಬ್ಸ್ಕ್ರೈಬ್ ಕೂಡ ಆಗಿದೆ. ಇದೇ ರೀತಿ ನಿಮ್ಮ ಸಹಕಾರ ಪ್ರೋತ್ಸಾಹ ಸದಾಕಾಲ ನಮ್ಮ ಮೇಲೆ ಇರಲಿ ವೀಕ್ಷಕರೇ. ನೋಡಿ, ಈ ರೀತಿ ಒಂದ್ಸತಿ ಟ್ರೈ ಮಾಡಿ, ಬೇಗನೆ ಆಗುತ್ತೆ. ಮೂರ್ನಾಲ್ಕು ಜನ ಇರೋ ಮನೆಯಲ್ಲಿ ಬೇಗನೆ ಮಾಡಿ ಬೇಗನೆ ಸರ್ವ್ ಮಾಡ್ಕೊಂಡು ತಿನ್ನುವಂತಹ ಚಿಕನ್ ಫ್ರೈ ಇದು. ಏನೂ ರುಬ್ಬಿಲ್ಲ, ಬರೀ ಟೊಮೊಟೊ ಅಷ್ಟೇ ರುಬ್ಬಿರೋದು, ಬೇರೆ ಯಾವ ಮಸಾಲೆನೂ ಇದಕ್ಕೆ ನಾನು ಹಾಕ್ಕೊಂಡಿಲ್ಲ. ಮೂರು ನಾಲ್ಕು ಜನ ಆರಾಮಾಗಿ ತಿನ್ಬೋದು ವೀಕ್ಷಕರೇ ಇದನ್ನು ನಾವು. ಚಪಾತಿ ಜೊತೆ, ಬಿಸಿ ಬಿಸಿ ಅನ್ನದ ಜೊತೆ ಕೂಡ ಇದು ತುಂಬಾ ಚೆನ್ನಾಗಿರುತ್ತೆ. ಮತ್ತೊಂದು ಒಳ್ಳೆ ರೆಸಿಪಿನಲ್ಲಿ ನಾನು ನಿಮಗೆ ಮೀಟ್ ಮಾಡ್ತೀನಿ. ಧನ್ಯವಾದಗಳು.